ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದೇವಿ ಉತ್ಸವ 9 ದಿನಗಳ ಪರ್ಯಂತ ನಾವೆಲ್ಲ ಭಾಗಿಯಾಗಿದ್ದೀವಿ. 9 ದಿನಗಳ ಪರ್ಯಂತ ನೀವೆಲ್ಲ ಪೂಜ್ಯರಿಂದ ಪ್ರವಚನವನ್ನು ಕೂಡ ಆಲಿಸಿದ್ರಿ, ದೇವಿ ಪುರಾಣವನ್ನು ಕೇಳಿದಿರಿ. ದೇವಿ ಪುರಾಣದ ಸಮಗ್ರ ರೂಪ ಅಂತಂದ್ರೆ ಅಧ್ಯಾತ್ಮದ ಒಳಗೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋದು, ದೇವರ ಆರಾಧನೆ ಒಳಗೆ, ದೇವಿಯ ಆರಾಧನೆ ಒಳಗೆ, ದೇವಿ ಪುರಾಣ ಪಠಣದಲ್ಲಿ ಉಪವಾಸ, ಅನುಷ್ಠಾನ ಏನಿದ್ರೂ ಕೂಡ ಈ ದೇವಿ ಹಬ್ಬದೊಳಗೆ ಒಂದಿಲ್ಲ ಒಂದು ರೀತಿ ಒಳಗೆ ಅಧ್ಯಾತ್ಮದೊಳಗೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋಕ್ಕಾಗಿ ಈ ನವರಾತ್ರಿ ಹಬ್ಬವನ್ನು ನಮ್ಮ ಹಿರಿಯರು, ನಮ್ಮ ಋಷಿಮುನಿಗಳು ಶುರು ಮಾಡಿದರು. ಎದಕ್ಕೆ ಅಂತಂದ್ರೆ ಎಲ್ಲ ದಿನಗಳಲ್ಲಿ ನಮ್ಮ ಮನಸ್ಸು ಬಹಿರ್ಮುಖವಾಗಿ ವ್ಯವಹಾರ ಮಾಡ್ತಿರ್ತದೆ. ಪರಾಂಚಿಖಾನಿ ವ್ಯತೃಣತ್ ಸ್ವಯಂಭೂ ತಸ್ಮಾತ್ ಪರಾನ್ ಪಶ್ಯತಿ. ಭಗವಂತ ನಮ್ಮ ಎಲ್ಲ ಇಂದ್ರಿಯಗಳನ್ನು ಹೊರಮುಖವಾಗಿ ರಚನೆ ಮಾಡಿದ್ದಾನೆ. ಅದಕ್ಕೋಸ್ಕರವಾಗಿ ತಸ್ಮಾತ್ ಪರಾನ್ ಪಶ್ಯತಿ. ಅದಕ್ಕಾಗಿಯೇ ಮಾನವಾದಿಯಾಗಿ ಎಲ್ಲ ಜೀವಿಗಳು ಕೂಡ ಹೊರಗಡೆನೇ ನೋಡ್ತಾನೆ ಹೊರತು ಒಳಗಡೆ ನೋಡುವಂಥ ಪ್ರಶ್ನೆನೇ ಇಲ್ಲ, ಪ್ರಸಂಗ ಬಂದೂ ಇಲ್ಲ, ಬರುವುದಿಲ್ಲ. ವಿಶೇಷ ಪ್ರಸಂಗಗಳಂತಂದ್ರೆ ಇಂಥ ಹಬ್ಬ ಹರಿದಿನಗಳಲ್ಲಿ ಮಾತ್ರ ನಮ್ಮನ್ನು ನಾವು ನೋಡಿಕೊಳ್ಳುವಂಥ ಕೆಲಸ. ಕನ್ನಡಿ ಹಿಂಗೆ ಹಿಡ್ದೀವಂತಂದ್ರೆ ಮುಂದಿನ ವಸ್ತುಗಳು ಕನ್ನಡ ಕಾಣ್ತಿರ್ತಾವ, ಮುಂದಿದ್ದವ್ರಿಗೆ ನಾವು ಹಿಂಗೆ ಹಿಡಿದಿರುವಂಥ ಕನ್ನಡಿ ಒಳಗೆ ವಸ್ತುಗಳು ಕಾಣ್ತಾವೆ. ಆದ್ರೆ ಕನ್ನಡಿ ಹಿಂಗೆ ಹಿಡ್ದೀವಂತಂದ್ರೆ ನಮ್ಮ ಮುಖ ನಮಗೆ ಸ್ಪಷ್ಟವಾಗಿ ಕಾಣಿಸ್ತದೆ. ಹಂಗೆ ಇವತ್ತು ಈ ಒಂದು 9 ದಿನಗಳಲ್ಲಿ, 10 ದಿನಗಳಲ್ಲಿ ದೇವಿ ಪುರಾಣದೊಳಗೆ ನಾವೆಲ್ಲ ಭಾಗವಹಿಸಿದೀವಂತಂದ್ರೆ ನಮ್ಮ ಅಂತರಂಗದ ಕನ್ನಡಿಯನ್ನು ಹಿಂಗೆ ಹಿಡ್ಕೊಂಡಿವಂತಂದ್ರೆ ಇಷ್ಟು ದಿವಸ ಎಲ್ಲ ಹೊರಗೆ ಇತ್ತದು. ಹಬ್ಬದಕ್ಕಿಂತ ಮೊದಲ ಕನ್ನಡಿ ನಮ್ಮದು ಅಂತರಂಗ ಅನ್ನುವಂಥ ಕನ್ನಡಿ ಹೊರಮುಖವಾಗಿತ್ತು. ನಮಗೆ ನಮ್ಮನ್ನು ದರ್ಶನ ಮಾಡಿಸುವಂಥ ಅಂತರಂಗದ ಕನ್ನಡಿಯನ್ನು, ಆತ್ಮದ ಕನ್ನಡಿಯನ್ನು, ವಿವೇಕದ ಕನ್ನಡಿಯನ್ನು ಹಿಂಗೆ ಮಾಡಿ ಹಿಡ್ದೀವಂತಂದ್ರೆ ನಿಶ್ಚಿತವಾಗಿ ನಮ್ಮ ಒಳಗೇನದ, ನಮ್ಮ ಒಳಗಿರುವಂಥ ದೇವರು, ನಮ್ಮ ಒಳಗಿರುವಂಥ ದೇವತೆ, ನಮ್ಮೊಳಗಿರುವಂಥ ದಿವ್ಯ ಶಕ್ತಿ ಎಲ್ಲವೂ ದರ್ಶನ ಆಗುವಂಥ ಉದ್ದೇಶಕ್ಕಾಗಿ ಹಬ್ಬ ಆಚರಣೆ ಮಾಡೋದು, ಹಬ್ಬದೊಳಗೆ ದೇವಿ ಪುರಾಣವನ್ನು ಕೇಳೋದು. ಅಂದ್ರೆ ಅಧ್ಯಾತ್ಮದ ದಾರಿಯೊಳಗೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳಕ್ಕಾಗಿ ಈ ಒಂದು ಹಬ್ಬ ಹರಿದಿನಗಳನ್ನು ನಮ್ಮ ಹಿರಿಯರು ಮಾಡಿದ್ದಾರೆ. ಹೆಂಗೆ ನಮ್ಮನ್ನು ನಾವು ದರ್ಶನ ಮಾಡಿಕೊಳ್ಳೋದು ಅಂತ ಪ್ರಶ್ನೆ ದೇವಿ ಪುರಾಣದಲ್ಲಿ ಬರ್ತಾವ ಶ್ಲೋಕಗಳು. ಯಾ ದೇವಿ ಸರ್ವಭೂತೇಷು ಪ್ರಾಣರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಜ್ಞಾನರೂಪೇಣ ಸಂಸ್ಥಿತ ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ಬುದ್ಧಿರೂಪೇಣ ಸಂಸ್ಥಿತ ಕಾಂತಿರೂಪೇಣ ಸಂಸ್ಥಿತ ಶಾಂತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಭಾಳ ಚಂದ ಮಾರ್ಕಂಡೇಯ ಮುನಿಗಳು ಪುರಾಣದೊಳಗೆ ಮಂತ್ರಗಳನ್ನು ಬರೆದಾರ. ನಮ್ಮನ್ನು ನಾವು ದರ್ಶನ ಮಾಡಿಕೊಳ್ಳೋದು, ನಮ್ಮೊಳಗಿರುವಂಥ ಶಕ್ತಿಯನ್ನು ತಿಳ್ಕೊಳ್ಳೋದು, ಅದಕ್ಕಾಗಿ ದೇವಿ ಆರಾಧನೆ. ನವರಾತ್ರಿ ಒಳಗೆ 9 ದಿವಸಗಳವರೆಗೆ ಕೇವಲ ನಿಂಬು ನೀರನ್ನು ಕೇವಲ ಒಂದು ಕಪ್ ಹಾಲಿನ ಮೇಲೆ ಇರುವಂಥ ಉಪವಾಸ ವ್ರತಗಳನ್ನು ಮಾಡುವಂಥವ್ರನ್ನೂ ನಾವು ನೋಡೀವಿ. ಈ ದೇಶದ ಪ್ರಧಾನಮಂತ್ರಿಗಳು ಕೂಡ ಮಾಡ್ತಾರೆ. ಯಾಕೆ ಮಾಡೋದಂತಂದ್ರೆ ನಮ್ಮ ಅಂತರಂಗವನ್ನು ನಾವೇ ತೆರ್ಕೊಂಡು ನೋಡೋ ಸಲುವಾಗಿ. ಒಮ್ಮೊಮ್ಮೆ ನಮ್ಮದು ನಮಗೆ ಗೊತ್ತಾಗೋದಿಲ್ಲ, ಗೊತ್ತಾಗೋದಿಲ್ಲ ಅಂತ ಹೇಳಿ ಈ ಒಂದು ಸತ್ಸಂಗದೊಳಗೆ ಭಾಗವಹಿಸಿದ್ವಿ ಅಂತಂದ್ರೆ, ದೇವಿ ಪುರಾಣದೊಳಗೆ ಭಾಗವಹಿಸಿದೀವಿ ಅಂತಂದ್ರೆ, ಮಹರ್ಷಿಗಳು ಹೇಳಿರುವಂಥ ಮಂತ್ರಗಳನ್ನು ತಿಳ್ಕೊಂಡಿವಂತಂದ್ರೆ ನಮ್ಮೊಳಗಿನ ದರ್ಶನವನ್ನು ನಾವು ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಯಾ ದೇವಿ ಸರ್ವಭೂತೇಷು ಪ್ರಾಣರೂಪೇಣ. ಈಗ ನಾವೇನು ಮಾತಾಡ್ತೀವಿ, ಕೇಳಿಸ್ಕೋತೀವಿ, ನೋಡ್ತೀವಿ, ಸಂತೋಷ ಪಡ್ತೀವಿ, ಜಗತ್ತನ್ನು ನೋಡಿ, ಕುಟುಂಬವನ್ನು ನೋಡಿ ಸಂತೋಷ ಪಡ್ತೀವಿ, ಮಠ ನೋಡಿ, ಭಗವಂತನನ್ನು ನೋಡಿ, ದೇವರನ್ನು ನೋಡಿ ಆನಂದ ಪಡ್ತೀವಿ, ನಮ್ಮ ನಮ್ಮ ತೋಟದಾಗಿರುವಂಥ ಬೆಳೆಗಳನ್ನು ನೋಡಿ ಸಂತೋಷ ಪಡ್ತೀವಿ, ಬೆಳೆದಿರುವಂಥ ಮಕ್ಕಳನ್ನು ನೋಡಿ ಸಂತೋಷ ಪಡ್ತೀವಿ, ಆನಂದವಾಗಿ ಅದೀವಿ ನಾವೆಲ್ಲ. ಯಾಕೆ ಆನಂದವಾಗಿದ್ದೀವಿ? ನಮ್ಮ ಒಳಗೊಂದು ಪ್ರಾಣಶಕ್ತಿ ಐತಿ, ನಾವೆಲ್ಲ ಜೀವಂತ ಅದೀವಿ. ಅದಕ್ಕೆ ಕಾರಣ ಯಾರು ಅಂತಂದ್ರೆ ಯಾ ದೇವಿ ಸರ್ವಭೂತೇಶು ಪ್ರಾಣರೂಪೇಣ ಸಂಸ್ಥಿತ. ನಮ್ಮೊಳಗನೆ ಪ್ರಾಣಶಕ್ತಿ ರೂಪದೊಳಗೆ, ನಮ್ಮೊಳಗನೆ ಆತ್ಮಶಕ್ತಿ ರೂಪದೊಳಗೆ ಆ ದೇವಿ ಸ್ಥಿತವಾಗಿ ನೆಲೆಸಿದಾಳೆ. ಸರ್ವಭೂತೇಶು, ಕೇವಲ ಮನುಷ್ಯ ಮಾತ್ರ ಅಲ್ಲ, ಸರ್ವಭೂತಗಳು ಅಂತಂದ್ರೆ ಎಲ್ಲ ಜೀವಿಗಳ ಅಂತರಾತ್ಮದೊಳಗೆ ಆ ದೇವಿ ಸ್ಥಿತವಾಗಿ ನೆಲೆಸಿದಾಳೆ. ಸರ್ವಭೂತೇಶು ಸಂಸ್ಥಿತ, ಸ್ಥಿತವಾಗಿ ಆ ತಾಯಿ ನಮ್ಮೊಳಗೆ ಪ್ರಾಣ ರೂಪದೊಳಗೆ ನೆಲೆಸಿದಾಳೆ ಅನ್ನುವಂಥ ಮಾತನ್ನು ಋಷಿಮುನಿಗಳು ಹೇಳ್ತಾರೆ. ಅದಕ್ಕಾಗಿ ನಮಸ್ತಸ್ಸೈ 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 3 ಸಾರಿ 4 ಸಾರಿ ನಮಸ್ಕಾರಗಳನ್ನು ಋಷಿಗಳು ಹೇಳ್ತಾರೆ. ಯಾಕಂತಂದ್ರೆ ನಮ್ಮದು ಅನ್ನುವಂಥದ್ದು ಏನೂ ಇಲ್ಲ, ಏನಿದ್ದದ್ದೆಲ್ಲ ದೇವ್ರದ. ಅದಕ್ಕೆ ಕಬೀರ್ದಾಸರು ಒಂದು ಕಡೆ ಹೇಳ್ತಾರೆ, ನಾನು ಇದ್ದಾಗ ದೇವನಿಲ್ಲ, ಈಗ ದೇವನಿಹ ನಾನಿಲ್ಲ. ನಾನು ಇದ್ದಾಗ ದೇವನಿಲ್ಲ, ಈಗ ದೇವನಿಹ ನಾನಿಲ್ಲ. ಕತ್ತಲು ಕಳೆದು ಹೋಯಿತಲ್ಲ, ಬೆಳಕು ಕಂಡೆನಲ್ಲ ಕಬೀರ, ಬೆಳಕು ಕಂಡೆನಲ್ಲ. ನಾ ಇದ್ದಾಗ ದೇವರಿಲ್ಲ, ಈಗ ದೇವರ ಅದಾನ ಒಳಗ ನಾ ಅನ್ನುವಂಥ ಅಹಮಿಕೆ ಅನ್ನುವಂಥದ್ದು ಇಲ್ಲವೇ ಇಲ್ಲ. ಕತ್ತಲಿನ ಕಳೆದು ಹೋಯಿತು, ಬೆಳಕು ಕಂಡೆ ಅನ್ನುವಂಥ ಮಾತನ್ನು ಕಬೀರದಾಸರು ಕೂಡ ಹೇಳ್ತಾರೆ. ಅದನ್ನೇ ಇಲ್ಲಿ ಋಷಿಗಳು ಹೇಳ್ತಾರೆ ದೇವಿ ಪುರಾಣದೊಳಗೆ, ಪ್ರಾಣರೂಪೇಣ ಸಂಸ್ಥಿತ. ನಮ್ಮೊಳಗೆ ಪ್ರಾಣ ರೂಪದೊಳಗೆ ದೇವಿ ವಾಸವಾಗಿದ್ದಾಳೆ. ಈಗಿನ ಕಾಲದೊಳಗೆ ಭಾಳ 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 ಅಂತಂದ್ರೆ ಎಷ್ಟು ವರ್ಷ ನಾವು ಬದುಕ್ತೀವಿ? 100 ವರ್ಷ ಅಂತೂ ಭಗವಂತ ಆಯುಷ್ಯ ಬರೆದಿಟ್ಟಾನ. ಆದ್ರೆ ನಾವು ಅದನ್ನು ಸರಿಯಾಗಿ ತಿಳ್ಕೊಂಡಾಗ ಮಾತ್ರ, ಸರಿಯಾಗಿ ಜೀವನ ಮಾಡಿದಾಗ ಮಾತ್ರ. ದೇಹವೇ ದೇಗುಲ, ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಲಶವಯ್ಯ ಕೂಡಲ ಸಂಗಮ ದೇವ. ಬಸವಣ್ಣವ್ರು ಹೇಳ್ತಾರೆ, ಈ ಶರೀರ ಅನ್ನುವಂಥದ್ದೇ ಒಂದು ದೇವಾಲಯ. ಈ ಶರೀರಕ್ಕೆ, ಈ ದೇವಾಲಯಕ್ಕೆ ಕಂಬಗಳು ಯಾವಪ್ಪ ಅಂತಂದ್ರೆ ನನ್ನ ಕಾಲುಗಳೇ. ಶಿರವೇ ಹೊನ್ನ ಕಲಶವಯ್ಯ ಬಸವಣ್ಣವ್ರು ಹೇಳಿದ್ರು. ನಮ್ಮ ತಲೆ ಹೆಂಗದ ಅಂತಂದ್ರೆ ಬಂಗಾರದ ಕಲಶ ಅಂತಂದ್ರೆ. ಯಾರನ್ನ ಬೇಕಾದ ಋಷಿಗಳನ್ನು, ಸಂತರನ್ನು, ಯೋಗಿಗಳನ್ನು ತಗೊಳ್ರಿ, ಈ ಶರೀರ ನಂದಂತ ಹೇಳಿಲ್ಲ ಅವ್ರು. ಈ ಶರೀರ ನಾ ನಿರ್ಮಾಣ ಮಾಡಿಲ್ಲ, ಶರೀರಕ್ಕೆ ಮಾಲಕ್ ನಾನು ಅಂತ ಯಾರೂ ಕೂಡ ಹೇಳಿಲ್ಲ. ಉಪನಿಷತ್ನೊಳಗೆ ಋಷಿಮುನಿಗಳು ಹೇಳ್ತಾರೆ, ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾನ್ ಜಗತ್. ಈ ಜಗತ್ತು ಯಾರ್ದಪ್ಪ ಅಂತಂದ್ರೆ ಈಶ ಆವಾಸ ಸ್ಥಾನಂ ಯತ್ಕಿಂಚ ಜಗತ್ಯಾನ್ ಜಗತ್. ಈ ಜಗತ್ತೆಲ್ಲವೂ ಕೂಡ ಈಶನ ಆವಾಸ ಸ್ಥಾನ, ಈಶನ ಮನೆ, ಇದು ಭಗವಂತನ ಮನೆ. ತೃಣ ಆದಿ ಹಿಡ್ಕೊಂಡು, ಅಣು ಹಿಡ್ಕೊಂಡು, ತೃಣ ಹಿಡ್ಕೊಂಡು ಬ್ರಹ್ಮಾಂಡದವರೆಗೆ ಎಲ್ಲವೂ ಕೂಡ ಭಗವಂತಂದು ಅಂಥೇಳಿ ಈಶಾವಾಸ್ಯ ಉಪನಿಷತ್ನೊಳಗೆ ಹೇಳ್ತಾರೆ. ಆದ್ರೆ ನಾವೆಲ್ಲ ಏನು ಹೇಳ್ತೀವಿ? ನಮ್ಮ ಮನೆ, ನಮ್ಮ ಮಠ, ನಾವು ಮಾಲಕರು ಅಂತೇಳಿ. ನಾ ಇರೋ ತನಕ ನಮ್ಮ ಮನೆ ರೀ, ನಾವು ಆದ ಬಳಿಕ ಏನು ಮಾಡ್ತಾವ್ರಿ, ಇವಕ್ಕೇನು ಮಣ್ಣು ತಿಳಿತೈತ್ರಿ ಅಂತಿರ್ತಾರೆ. ಬಂದು ಮಂದಿ ಮುಂದೆ ಅಥವಾ ಬಂದು ಯಾರೇ ಬಂದಿರ್ತಾರಲ್ಲ ಹಿರಿಯರ, ನಾ ಇರೋ ತನಕ ಚಂದಂಗೆ ನಡಿತೈತ್ರಿ, ನಾನಾ ಎಲ್ಲ ಮ್ಯಾನೇಜ್ ಮಾಡ್ತೀನಿ ಮನಿದು, ನಾವು ಆದ ಬಳಿಕ ಇವಕ್ಕೆ ಬುದ್ಧಿನೇ ಇಲ್ರಿ, ತಿಳಿಯಂಗಿಲ್ಲ, ಇವೇನು ನಡೆಸ್ತಾವ ಮನಿ ಅಂಥೇಳಿ ಅಂತಿರ್ತಾರೆ. ಮನ್ಯಾಗ ಸೊಸಿ ಮತ್ತು ಮಕ್ಕಳ ಏನಂತಾರೆ ಮನಸ್ಸಿನಾಗ ಅಂತಂದ್ರೆ, ನೀವು ಹೋಗೋ ತನಕ ಇದನ್ನು ಉದ್ಧಾರ ಆಗೋದಿಲ್ಲ ನಮ್ಮ ಹಣೆ ಬರಂತ ಅವ್ರು ಅಂತಿರ್ತಾರೆ.
ಈ ಸತ್ಯ ನಿಮಗೆ ಎಷ್ಟು ಮಂದಿಗೆ ಗೊತ್ತಿಲ್ಲ, ಗೊತ್ತಿಲ್ಲ, ಯಾರಿಗೆ ಗೊತ್ತು? ನಾ ಅನ್ನುವಂಥದ್ದು ಒಟ್ಟ ಇರಬಾರ್ದು. ತಿಳಿಸಿ ಹೇಳ್ಬೇಕು ಮಕ್ಕಳಿಗೆ, ಸ್ವಸ್ಥ್ಯಾರಿಗೆ, ಅವ್ರ ಮನಸ್ಥಿತಿಯನ್ನು ನೋಡಿಕೊಂಡು ತಿಳಿಸಿ ಹೇಳುವಂಥದ್ದನ್ನು ಕಲಿಬೇಕು. ನಗ ಅವ್ರ ಮುಂದೆ ನಗ್ಗೇಡೆ ಆಗಬಾರ್ದು, ಮನೆ ಒಳಗೆ ಅಗ್ಗಾಗಬಾರ್ದು. ಯಾದೇವಿ ಸರ್ವಭೂತೇಶು ಪ್ರಾಣರೂಪೇಣ, ಯಾದೇವಿ ಸರ್ವಭೂತೇಶು ಜ್ಞಾನರೂಪೇಣ ಸಂಸ್ಥಿತ. ನಾವು ನಮ್ಮನ್ನು ಸರಿಯಾಗಿ ತಿಳ್ಕೊಂಡಿವಂತಂದ್ರೆ ಜ್ಞಾನ ರೂಪದೊಳಗೆ ಭಗವತಿ ನಮ್ಮೊಳಗನ ವಾಸವಾಗಿದ್ದಾಳೆ, ಜ್ಞಾನ ರೂಪದೊಳಗೆ ನಮ್ಮೊಳಗದಾಳ ಆ ದೇವಿ. ಅದಕ್ಕೆ ಸರಸ್ವತಿ ರೂಪದೊಳಗೆ, ಮಹಾಗೌರಿ ರೂಪದೊಳಗೆ, ಶೈಲಪುತ್ರಿಯ ರೂಪದೊಳಗೆ, ಕಾಲರಾತ್ರಿಯ ರೂಪದೊಳಗೆ, ಒಂಬತ್ತಿಲ್ರಿ ಒಟ್ಟು ಜ್ಞಾನ ರೂಪೇಣ. ನಮ್ಮೊಳಗೆ ಎಂಥ ಚಲೋ ಜ್ಞಾನವನ್ನು ಭಗವಂತ ಕೊಟ್ಟಾನ, ದೇವತೆ ಕೊಟ್ಟಾಳ ಅಂತಂದ್ರೆ ನೀವು ಸಿದ್ಧೇಶ್ವರಪ್ಪಗಳ ಪ್ರವಚನವನ್ನು ಕೇಳಿದ್ರೆ ತಿಳ್ಕೊಬೇಕು, ಸಿದ್ಧಾರೂಢರ ಬದುಕನ್ನು ತಿಳ್ಕೊಂಡ್ರೆ ನೀವು ಅರ್ಥ ಮಾಡ್ಕೋಬೇಕು ಜ್ಞಾನವನ್ನು ನಾವು ಹೆಂಗೆ ಸಂಪಾದನೆ ಮಾಡಬೇಕು, ಒಳಗೆ ಹೆಂಗೆ ಜ್ಞಾನ ಸ್ಥಿತವಾಗಿ ನೆಲೆಸೇದ ಅನ್ನುವಂಥದ್ದು ಅಲ್ರಿ. ಈಗ ನಾವೆಲ್ಲ ಮನುಷ್ಯರು ಮಕ್ಕಳಿಗೆ ಜನ್ಮವನ್ನು ನೀವೆಲ್ಲ ಕೊಡ್ತೀರಿ. ಮನುಷ್ಯನ ಮಗು ತನ್ನ ಕಾಲ ಮೇಲೆ ತಾನು ನಿಂದಿರ್ಬೇಕಾದ್ರೆ 9 ತಿಂಗಳ ನಂತರ ಅಂಬೆಗಾಲು ಹಾಕ್ಲಿಕ್ಕೆ ಶುರು ಮಾಡ್ಬೋದು. ಆ ನಂತರ 1 ವರ್ಷ 1.5 ವರ್ಷ ಆದ ನಂತರ ಸಾವಕಾಶ ಹೆಜ್ಜೆಯನ್ನು ಇಡಾಕೆ ಶುರು ಮಾಡ್ತದೆ. ಅದೇ ಪ್ರಾಣಿಗಳದ ಈಗ ಆಕಳಾಗಲಿ, ಎಮ್ಮೆ ಆಗಲಿ, ಜಿರಾಫೆ ಆಗಲಿ, ಬೇರೆ ಬೇರೆ ಕಾಡಿನೊಳಗಿರುವಂಥ ಹುಲಿ ಸಿಂಹಗಳ ಮರಿಗಳನ್ನು ತಗೊಳ್ರಿ, ಜ್ಞಾನರೂಪೇಣ ಸಂಸ್ಥಿತ. ಮೊದಲೇ ಪ್ರೋಗ್ರಾಮಿಂಗ್ ಭಗವಂತ ಫಿಟ್ ಮಾಡಿ ಫಿಕ್ಸ್ ಮಾಡಿ ಕಳಿಸಿರ್ತಾನೆ. ನಾನಾ ನಡೆಸ್ತೀನಿ, ನಂದಿಂದ ಜಗತ್ತ ಅನ್ನುವಂಥದ್ದು ಯಾವ ಪ್ರಾಣಿಗಳಲ್ಲಿ ಎಂದೂ ಅಹಮಿಕೆ ಅನ್ನುವಂಥದ್ದು ಬರಬಾರ್ದು. ಹುಲಿ ಮರಿಗಳನ್ನು ಹಾಕಿತು ಅಂತಂದ್ರೆ ಒಂದು 15 ನಿಮಿಷ 20 ನಿಮಿಷ ಭಾಳ ಆದ್ರೆ ಒಂದು ತಾಸಿನೊಳಗೆ ಎದ್ದು ನಿಂತು ಹೆಜ್ಜೆ ಇಡಕ್ಕೆ ಶುರು ಮಾಡ್ತಾವೆ. ನೀವೆಲ್ಲ ನಿಮ್ಮ ತೋಟದಾಗ ನೋಡಿರಿ, ದನ ಕರು ಕುರಿ ಮರಿವೆಲ್ಲ ಹೆಜ್ಜೆ ಒಂದು ತಾಸಿನಾಗ 2 ತಾಸಿನಾಗ ಇಟ್ಟು ನಡ್ಯಾಕೆ ಶುರು ಮಾಡ್ತಾವೆ. ಯಾರು ಕಲಿಸಿದ್ರು ಅದಕ್ಕೆ? ಯಾರು ಕಲಿಸಿದ್ರು? ಹಂಗೆ ನಮ್ಮ ಮಕ್ಕಳು, ನಾನು ಮಗ ಒಂದು ಹಡದ್ ನಿಂತದ ಎದ್ದು ನಡಿಬೇಕಂತ ಅನ್ಕೊಂಡ್ರಿ ಅಂದ್ರೆ ನೀವೆಲ್ಲ ಮಗು ಹುಟ್ಟಿದ ತಕ್ಷಣ ಎದ್ದು ನಡಿವಾಲ್ತಿದ್ದು ನಮ್ಮ ಮನ್ಯಾಗ ಆಕಳದ ಕರಾರಿ ಎದ್ದು ನಡ್ಯಾಕತ್ತದ ಅಂತ ಅನ್ಕೊಂಡ್ರೆ ಇಲ್ಲ. ಭಗವಂತ ಇಂಥ ಜ್ಞಾನವನ್ನು, ಇಂಥದ್ದೊಂದು ಪ್ರೋಗ್ರಾಮಿಂಗನ್ನು ತಲೆ ಒಳಗೆ, ಆ ಮೆದುಳಿನೊಳಗೆ ಮೊದಲೇ ಫಿಟ್ ಮಾಡಿ ಫಿಕ್ಸ್ ಮಾಡಿ ಕಳಿಸಿದ್ದಾನೆ. ಯಾದೇವಿ ಸರ್ವಭೂತೇಶು ಜ್ಞಾನರೂಪೇಣ ಸಂಸ್ಥಿತ. ನಮ್ಮ ಕೈಯೊಳಗೆ ಏನೂ ಇಲ್ಲ.
ಬಾತುಕೋಳಿ ಮರಿಗಳು ಸರೋವರ ದಂಡಿ ಒಳಗೆ ಅಥವಾ ಕೆರೆ ದಂಡಿ ಒಳಗೆ ಅವು ಮೊಟ್ಟೆ ಒಡೆದು ಹೊರಗೆ ಬಂದು ಅಂತಂದ್ರೆ ಬಂದು ಒಂದು ತಾಸಿನೊಳಗೆ 2 ತಾಸಿನೊಳಗೆ ಟುಣು ಟುಣು ಜಿಗದ ಕೆರೆ ಒಳಗೆ ಈಸಾಕೆ ಶುರು ಮಾಡ್ತಾವೆ. ಯಾರು ಕಲಿಸಿದ್ರು ಈಜಾಡೋದು? ಯಾರು ಕಲಿಸಿದ್ರು? ಅದೇ ಕೋಳಿ ಮರಿ ಕೆರೆ ದಂಡ್ಯಾಗ ಮೊಟ್ಟೆ ಇಟ್ಟು ಮರಿಗಳನ್ನು ಹಾಕಿತ್ತಂದ್ರೆ ನೀರಿನ ಸನೇಕ್ಸೋದಕ್ಕೆ ಹೋಗಂಗಿಲ್ಲ ಅವು, ಹೆದರಿ ಸಾಯ್ತಾವೆ, ನೀರು ಬಿಟ್ಟು ಹೊರಗೆ ಓಡಿ ಬರ್ತಾವೆ. ಯಾರು ಕಲಿಸಿದ್ರು? ಕರು, ಆಕಳ ಕರು ಹುಟ್ಟಿದ ತಕ್ಷಣ ಹಾಲ ಸ್ತನ್ಯಪಾನವನ್ನು ತಾನೇ ಮಾಡ್ತದ, ತಾನೇ ಗುರುತು ಹಿಡಿತದ. ಎಲ್ಲದಾವ ಹಾಲು ಹೊಟ್ಟಿಗೆ ನಾ ಸ್ವೀಕಾರ ಮಾಡ್ಬೇಕನ್ನೋದು ಎಲ್ಲಿದು ತಿಳುವಳಿಕೆ ಹೆಂಗೆ ಬಂತು? ಇದನ್ನೆಲ್ಲ ತಿಳ್ಕೊಂಡ್ರೆ ನಾವು ಅರ್ಥ ಮಾಡ್ಕೊಳ್ಳೋದು ಏನು ಅಂತಂದ್ರೆ ನಮ್ಮ ಕೈಯೊಳಗೆ ಏನೂ ಇಲ್ಲ, ಎಲ್ಲವೂ ಕೂಡ ಭಗವಂತನ ಆಧೀನದೊಳಗೆ. ಯಾ ದೇವಿ ಸರ್ವಭೂತೇಶು ಜ್ಞಾನರೂಪೇಣ ಸಂಸ್ಥಿತ. ಅಂಥ ಜ್ಞಾನವನ್ನು ಪಡ್ಕೊಂಡವರು ಯಾರಂತಂದ್ರೆ ನಿಜವಾದ ಯೋಗಿಗಳು, ಸಂತರು, ಶರಣರು. ಅವರು ತಮ್ಮಲ್ಲಿರುವಂಥ ಸಾಮರ್ಥ್ಯ ಎಷ್ಟು, ಏನು, ತಮ್ಮೊಳಗಿರುವಂಥ ಜ್ಞಾನವನ್ನು ಸಂಪಾದನೆ ಮಾಡೋದು ಹೆಂಗೆ, ಒಳಗೆ ಇರುವಂಥ ಜ್ಞಾನವನ್ನು ಜಾಗೃತಿಗೊಳಿಸ್ಕೊಳ್ಳೋದು ಹೆಂಗೆ ಅನ್ನುವಂಥದ್ದನ್ನು ಯೋಗಿಗಳೆಲ್ಲ ಗುರುತಿಸ್ಕೊಂಡ್ರು. ಅದಕ್ಕೆ ಯೋಗಿಗಳು ಕೂಡ ಒಂದು ಮಾತನ್ನು ಹೇಳ್ತಾರೆ. ಅಂಥ ಮಾತುಗಳು ಸಾವಿರಾರು ಅದಾವು, ನೆನಪು ಮಾಡ್ಕೊಳ್ಳೋದು ಒಂದು ಅಷ್ಟೇ ನಾವು. ಯಹ ಆತ್ಮನೇ ತಿಷ್ಠನ್ ಆತ್ಮಾನಂ ಅಂತರಃ. ಯಾರು ಶರೀರ ಅನ್ನುವಂಥ ಆತ್ಮನಿ ಅಂತಂದರೆ ಶರೀರ, ಯಹ ಆತ್ಮನಿ ತಿಷ್ಠನ್ ಆತ್ಮಾನಂ ಅಂತರಃ, ಹೃದಯದ ಒಳಗೆ. ಯಮಯತಿ ಯಮಾತ್ಮ, ಯಮಯತಿ ಅಂತಂದ್ರೆ ಈ ಶರೀರವನ್ನು ಆಳ್ತಾ ಇರುವಂಥ ಆ ಪರಮಾತ್ಮ, ಯಮ್ ಆತ್ಮ, ಆ ಭಗವಂತ. ಯಹ ಆತ್ಮನಿ ತಿಷ್ಠನ್ ಆತ್ಮಾನಮಂತರ ಯಮಯತಿ ಯಮಾತ್ಮ ನ ವೇದ. ಆದ್ರೆ ನಾವು ಯಾರೂ ತಿಳ್ಕೊಂಡಿಲ್ಲ. ವೇದ ಅಂತಂದ್ರೆ ತಿಳುವಳಿಕೆ, ನ ವೇದ ನಾವು ಯಾರೂ ತಿಳ್ಕೊಂಡಿಲ್ಲ. ಯಸ್ಯಾತ್ಮ ಶರೀರಂ, ಯಾರ ಆತ್ಮವು, ಯಾರ ವಾಸಸ್ಥಾನವು ಶರೀರವಾಗಿದೆಯೋ, ಯಾರ ಅಂತಂದ್ರೆ ಭಗವಂತನ ಅವನ ವಾಸಸ್ಥಾನವು ಶರೀರವಾಗಿದೆಯೋ, ಯಸ್ಯಾತ್ಮ ಶರೀರಂ ಏಷತೆ ಆತ್ಮ ಅಂತರ್ಯಾಮಿ ಅಮೃತಃ. ಆ ಭಗವಂತ ಒಳಗಡೆನೆ ಅಂತರ್ಯಾಮಿಯಲ್ಲಿ, ಅಂತರ್ಯಾಮಿ ಸ್ವರೂಪದೊಳಗ, ಅಮೃತ ಸ್ವರೂಪದೊಳಗ ಸ್ಥಿತವಾಗಿ ನೆಲೆಗೊಂಡಿದ್ದಾನೆ.
ಅದನ್ನು ನಾವು ಯಾರೂ ತಿಳ್ಕೊಂಡಿಲ್ಲ. ಅದನ್ನೇ ಬಸವಣ್ಣವರು ಹೇಳ್ತಾರೆ, ಹಾಲೊಳಗೆ ತುಪ್ಪ ಉಂಟು, ಉದಕದೊಳಗೆ ಅಗ್ನಿಯುಂಟು, ಅಂತರ್ಯಾಮಿಯಲ್ಲಿ ಶಿವನಿಹನು ತೋರಬಲ್ಲ ಗುರು ಸುಳಿಯ ನೋಡ. ಅರಿವೇ ಗುರು ಅನ್ನುವಂಥದ್ದನ್ನು ಮಹಾತ್ಮರು ತಿಳ್ಕೊಂಡಾರ. ಆದ್ರೆ ನಮ್ಮ ನಿಮ್ಮಂಥ ಸಾದಾ ಮನುಜರಿಗೆ ಗುರು ಅನ್ನುವಂಥವ್ರು ಬೇಕು. ಮಹಾತ್ಮರು ಅರಿವೇ ಗುರು ಅಂತ ತಿಳ್ಕೊಂಡು ತಾವು ಸ್ವಯಂ ಜ್ಞಾನಿಗಳು ಆಗಿದ್ದಾರೆ. ಆದ್ರೆ ನಾವೆಲ್ಲ ಮಹಾತ್ಮರ ಮುಖದಿಂದ ನಮ್ಮ ಋಷಿ ಮುನಿಗಳು ಹೇಳಿರುವಂಥ ಮಾತುಗಳನ್ನು, ಶಾಸ್ತ್ರಗಳನ್ನು, ದರ್ಶನಗಳನ್ನು ಕೇಳ್ಕೊಂಡಿವಂತಂದ್ರೆ ನಮ್ಮ ಬದುಕು ಬಂಗಾರ ಆಗ್ತದೆ. ಅರಿವೇ ಗುರು. ಜ್ಞಾನರೂಪೇಣ ಸಂಸ್ಥಿತ ಭಗವತಿ ಜ್ಞಾನ ರೂಪದೊಳಗೆ ನಮ್ಮೊಳಗೆ ಸ್ಥಿತವಾಗಿ ನೆಲೆಸಿದಾಳ. ಅಂಥ ಜ್ಞಾನವನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿದೀವಿ ಅಂತಂದ್ರೆ ನಾವು ಎಂದೂ ಬಡವರಾಗಕ್ಕೆ ಸಾಧ್ಯನೇ ಇಲ್ಲ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ನಿನ್ನೊಡವೆ ಎಂಬುದು ಜ್ಞಾನರತ್ನ. ಅಂತಪ್ಪ ಜ್ಞಾನರತ್ನವ ಕೆಡಗುಡದೆ, ಅಂತಪ್ಪ ದಿವ್ಯ ರತ್ನವ ಕೆಡಗುಡದೆ, ಆ ರತ್ನವ ನೀನಲಂಕರಿಸಿದೆಯಾದಡೆ ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ ಕಾಣ ಎಲೆ ಮನವೇ. ಅಲ್ಲಮ ಪ್ರಭುಗಳು ಹೇಳ್ತಾರೆ, ನಮ್ಮ ನಿಜವಾದ ಒಡವೆ ಯಾವುದು ಅಂತಂದ್ರೆ ಜ್ಞಾನದ ರತ್ನ. ಈ ಕರ್ನಾಟಕದೊಳಗೆ, ಭಾರತದೊಳಗೆ, ಕರ್ನಾಟಕ ಅಷ್ಟೇ ಇಟ್ಟುಕೊಳ್ಳು. ಈಗ ಅಪ್ಪಗಳು ಅಂಗಿ ಕಿಸೆನೇ ಇರಲಿಲ್ಲ ಸಿದ್ದೇಶ್ವರ ಅಪ್ಪಗಳಿಗೆ ಅಲ್ರಿ, ಸಿದ್ಧಾರೂಢರಿಗೆ ಅವ್ರ ಅಂಗಿನ ಹಾಕೋತಿದ್ರಲ್ಲಿ ಗೊತ್ತಿಲ್ಲ, ಗದುಗಿನ ಶಿವಾನಂದರಿಗೆ. ರಗಡ್ ಮಂದಿ ಕೋಟ್ಯಾಧೀಶರದಾರ ಈ ಕರ್ನಾಟಕದೊಳಗೆ, 1000 ಕೋಟಿ ಗಳಿಸಿರುವಂಥ ಆಸ್ತಿವಂತರು ಅದಾರ. ಅವ್ರ ಸಮಾಧಿಗೆ ಹೋಗಿ ಯಾರು ನಮಸ್ಕಾರ ಮಾಡಿರಿ ನೀವು ಮಾಡ್ತೀರೇನು? ಇಲ್ಲ. ಗದಗಿಗೆ ಹೋದ್ರಂದ್ರೆ ಶಿವಾನಂದ ಅಪ್ಪಗಳ ಗದ್ದಿಗೆಗೆ, ಹುಬ್ಬಳ್ಳಿಗೆ ಹೋದ್ರಂದ್ರೆ ಶಂಕರಯ್ಯಪ್ಪಗಳ ಗದ್ದಿಗೆ, ಸಿದ್ಧಾರೂಢರ ಗದ್ದಿಗೆ ಹೋಗ್ತೀರಿ. ವಿಜಾಪುರಕ್ಕೆ ಹೋದ್ರಂದ್ರೆ ಮಲ್ಲಿಕಾರ್ಜುನಪ್ಪಗಳ ಶಿಷ್ಯರು ಸಿದ್ದೇಶ್ವರಾಜರ ಗದ್ದಿಗೆಗೆ ಹೋಗ್ತೀರಿ. ಯಾಕೆ ಹೋಗ್ತೀರಿ? ಮಹಾತ್ಮರು ಎಲ್ಲವನ್ನು ಬಲ್ಲವರು, ತಿಳ್ಕೊಂಡವರು, ಜ್ಞಾನಿಗಳು, ತಮ್ಮನ್ನು ತಾವು ತಿಳಿದವರು. ಅದಕ್ಕಾಗಿ ನಾವೆಲ್ಲ ನಮಸ್ಕಾರ ಮಾಡ್ತೀವಲ್ಲಿ. ಜ್ಞಾನರೂಪೇಣ ಸಂಸ್ಥಿತ, ತಮ್ಮನ್ನು ತಾವು ಪರಿಪೂರ್ಣವಾಗಿ ತಿಳ್ಕೊಂಡಿರುವಂಥ ಮಹಾತ್ಮರು. ಯಾಕೆ ತಿಳ್ಕೊಂಡ್ರು? ಜ್ಞಾನರೂಪೇಣ ಸಂಸ್ಥಿತ. ಭಗವಂತ, ದೇವರು, ದೇವತೆ ನಮ್ಮಲ್ಲಿ ಜ್ಞಾನದ ರೂಪದೊಳಗೆ ನಮ್ಮ ಒಳಗ ಅದಾಳ ಅನ್ನುವಂಥದ್ದನ್ನು ತಿಳ್ಕೊಂಡ್ರೆ ಬ್ರಹ್ಮವಿತ್ ಬ್ರಹ್ಮೈವ ಭವತಿ. ಯಾರು ಬ್ರಹ್ಮವನ್ನು ತಿಳ್ಕೊಂಡಾರ ಅವರು ಬ್ರಹ್ಮ ಸ್ವರೂಪದೊಳಗನ ಇರ್ತಾರೆ. ಇನ್ನು ಯಾ ದೇವಿ ಸರ್ವಭೂತೇಶು ಶಕ್ತಿ ರೂಪೇಣ ಸಂಸ್ಥಿತ. ನಮ್ಮಲ್ಲಿ ಶಕ್ತಿಗಳದ ಒಳಗೆ. ಏನು ಶಕ್ತಿಗಳು? ಭಗವಂತ ನಮಗೆ ಆಗಲೇ ಕೊಟ್ಟಾನ. ಈ ದೇಹ ಶಕ್ತಿ ಅದ, ಮಸ್ತ್ ಎಟ್ಟು ಚಲೋ ಭಗವಂತ ದೇವ್ರ ಕೈಯ, ಕಾಲ, ಕಣ್ಣ, ತಲೆ ಎಲ್ಲವನ್ನು ಕೊಟ್ಟಾನ, ಮೆದುಳು ಕೊಟ್ಟಾನ. ಕಣ್ಣು ಇರ್ಲಾರ್ದವ್ರು ಇವತ್ತು ಎಂಥಿಂಥ ಸಾಧನೆಗಳನ್ನು ಮಾಡ್ಯಾರ. ಕಾಲು ಇರ್ಲಾರ್ದವ್ರು ಹಿಮಾಲಯ ಪರ್ವತವನ್ನು ಏರಿ ಬಂದರು. ಆದ್ರೆ ನಾವೆಲ್ಲ ಏನಿದ್ರೂ ಕೂಡ ನಾವು ಬಡವರೇ ಹಾಕಿ ಕುಂತೀವಿ.
ಏನ್ರಿ ನಮ್ಮ ಬಡತನ ಹಿಂಗ್ವಲ್ತು, ಬಡತನ ಯಾಕೆ ಹಿಂಗಂಗಿಲ್ಲ ಅಂತಂದ್ರೆ ನಮ್ಮ ಒಳಗೆ ಏನೈತೆ ಅನ್ನುವಂಥದ್ದು ನಾವು ತಿಳ್ಕೊಂಡಿಲ್ಲ, ಅದಕ್ಕಾಗಿ ನಮ್ಮ ಬಡತನ ಅನ್ನುವಂಥದ್ದು ಹಿಂಗಲಿಲ್ಲ, ಹಿಂಗುವುದೂ ಇಲ್ಲ. ಶಕ್ತಿ ರೂಪೇಣ ಬುದ್ಧಿಶಕ್ತಿ ಅದ, ಎಷ್ಟು ಚಲೋ ಅದ, ಮನಃಶಕ್ತಿ ಅದ, ಮನಸ್ಸು ಮಾಡಿದ್ರೆ ಏನೆಲ್ಲ ಸಾಧನೆಯನ್ನು ಮಾಡುವಂಥ ಮನಃಶಕ್ತಿಯನ್ನು ಭಗವಂತ ಕೊಟ್ಟಾನ್, ಆದ್ರೆ ನಾವು ಅದನ್ನು ತಿಳ್ಕೊಂಡಿಲ್ಲ. ಒಂದು ಕಥೆಯನ್ನು ಈ ಸಂದರ್ಭದೊಳಗೆ ಹೇಳಬೇಕು. ಹೆಂಗಪ್ಪ ಅಂತಂದ್ರೆ, ನೀವೆಲ್ಲ ಅಂತಿರ್ತೀರಿ, ಅಜ್ಜರ ನಮ್ಮ ಮನ್ಯಾಗ ಹುಡುಗ ಮಾತಾ ಕೇಳೋಲಾಗ್ಯಾನ್ರಿ, ಮಗ ಮಾತಾ ಕೇಳೋಲಾಗ್ಯಾನ್ರಿ, ಭಾಳ ಹುಂಬಾಗ್ಯಾನ್ರಿ ಅಂತಿರ್ತೀರಿ. ಶಕ್ತಿ ರೂಪೇಣ ಬುದ್ಧಿಶಕ್ತಿ ಅದ, ಮನಃಶಕ್ತಿ ಅದ, ಆದ್ರೆ ನಾವು ತಿಳ್ಕೊಂಡಿಲ್ಲ, ನಮ್ಮ ಮಕ್ಕಳಿಗೆ ತಿಳಿ ಹೇಳುವಂಥ ಪ್ರಯತ್ನ ನಾವು ಮಾಡಿಲ್ಲ. ಹೆಂಗ ಶಕ್ತಿ ರೂಪೇಣ ಶಕ್ತಿ, ಬುದ್ಧಿಶಕ್ತಿ, ಮನಃಶಕ್ತಿ. ಒಂದ್ಸರಿ ಶಿವನ ಸಭೆಯೊಳಗೆ 9:30 ಮುಗಿಸೋಣೇನ್ರಿ, 9:20. ಭಗವಂತ ಒಂದು ಸಭಾ ಕರೆದಿದ್ದ. ಅವನಿಗೊಂದು ಸಮಸ್ಯೆ ಆಗಿತ್ತು ಪರಮಾತ್ಮಗ, ಭಾಳ ದೊಡ್ಡ ಸಮಸ್ಯೆ ಅವನಿಗೆ. ಏನಪ್ಪ ಅಂತಂದ್ರೆ, ಜಗತ್ತಿನೊಳಗಿರುವಂಥ ಒಂದು ಅಪಾರವಾಗಿರುವಂಥ ಶಕ್ತಿ ಅದ, ಎಲ್ಲರೂ ಒಂದು ಕಡೆ ಬಚ್ಚಿಡೋಣ ಅಂತ ಅವನಿಗೊಂದು ಚಿಂತೆ, ನಮಗೂ ಎಲ್ಲರಿಗೂ ಒಂದು ಚಿಂತೆ, ಶಿವಾಗೊಂದು ಚಿಂತೆ, ಯಾರಿಗೂ ಸಿಗಬಾರ್ದು ಅದು. ದಿವ್ಯವಾಗಿರುವಂಥ ಶ್ರೇಷ್ಠವಾಗಿರುವಂಥ ನ ಭೂತೋ ನ ಭವಿಷ್ಯತಿ ಅನ್ನುವಂಥ ಶಕ್ತಿ, ಅಂಥ ಶಕ್ತಿಯನ್ನು ಎಲ್ಲರೂ ಒಂದು ಕಡೆ ಹುದುಗಿಡೋಣ ಅನ್ನುವಂಥ ಚಿಂತೆ ಶುರುವಾಗಿತ್ತು. ಅದಕ್ಕೆ ಸಭಾ ಕರೆದ, ಯಾವ ಜಾಗದಾಗ ಮುಚ್ಚಿಡ್ಬೇಕು ಅನ್ನುವಂಥದ್ದು ಅವ್ನಿಗೆ ತಿಳಿವಲ್ತಾಗಿತ್ತು. ಎಲ್ಲೇ ಹುದುಗಿಟ್ಟರು ಮನುಷ್ಯರು ಬಂದು ಅದನ್ನು ಹುಡುಕ್ಯಾಡಿ ತೊಗೊಂಡು ಬಿಡ್ತಾರ ಮಾನವರು, ಅದಕ್ಕಾಗಿ ಅದನ್ನು ಯಾರಿಗೂ ಸಿಗಲಾರ್ದಂಗೆ ಮುಚ್ಚಿಡಬೇಕಾಗೈತಿ ಅಂಥೇಳಿ. ಅವಾಗ ಶಿವ ಒಂದು ಸಭೆಯನ್ನು ಆಯೋಜನೆ ಮಾಡಿದಾಗ ಅಲ್ಲಿ ಶಿವನ ವಾಹನ ನಂದಿ ದೇವತೆ, ಆನಂತರ ಶಿವನ ಸುಪುತ್ರ ಗಣೇಶ, ಇಂದ್ರ, ವರುಣ, ಎಷ್ಟು ಮಂದಿ ದೇವತೆಗಳಾದ್ರೆ ಎಲ್ಲರೂ ತುಂಬಿದ ಸಭೆಯೊಳಗೆ ಕುಂತಿದ್ರು. ಭಗವಂತ ಪ್ರಸ್ತಾವನೆ ಇಟ್ಟ, ನೋಡ್ರಪ್ಪ, ದಿವ್ಯವಾಗಿರುವಂಥ, ಭವ್ಯವಾಗಿರುವಂಥ, ಪವಿತ್ರವಾಗಿರುವಂಥ, ಜಗತ್ತಿನೊಳಗೆ ಅತ್ಯಂತ ಶ್ರೇಷ್ಠವಾಗಿರುವಂಥ ಒಂದು ಶಕ್ತಿಯನ್ನು ಮುಚ್ಚಿಡಬೇಕಾಗ್ಯದ, ಎಲ್ಲಿ ಮುಚ್ಚಿಡುನು, ಎಲ್ಲಿ ಮುಚ್ಚಿಡ್ಲಿ ನಾನು, ನನಗೊಂದು ತಿಳಿಲಾರ್ದಂಗೆ ಆಗೈತಿ, ಅದಕ್ಕಾಗಿ ನಿಮ್ಮ ಅಭಿಪ್ರಾಯ ಒಂದಿಷ್ಟು ಹೇಳ್ರಿ, ಇಂಥಲ್ಲಿ ಒಂದಿಷ್ಟು ಮುಚ್ಚಿಟ್ರೆ ಚಲೋ ಆಕ್ಕತಿ, ಯಾರೋ ಮುಟ್ಟಂಗಿಲ್ಲ, ಆ ಶಕ್ತಿ ಹಾಗೆ ಶಾಶ್ವತವಾಗಿ ಉಳಿತದ, ಪವಿತ್ರವಾಗಿ ಉಳಿತದ ಅಂತ ಸಲಹೆ ಕೊಡ್ರಿ ಅಂತಂದಾಗ, ಮೊದಲನೇ ದೇವರು ಭಗವಂತನ ವಾಹನ ನಂದಿ ವಾಹನ ನಂದಿ ಎದ್ದು ನಿಂತ ಹೇಳ್ದ, ಪರಮಾತ್ಮ ಅಂಥ ದಿವ್ಯ ಶಕ್ತಿಯನ್ನು ಹುದುಗಿಡ್ಬೇಕಾಗಿತ್ತಂದ್ರೆ ನೀವು ಕೈಲಾಸ ಪರ್ವತದೊಳಗೆ ನಿಮ್ಮ ಸಿಂಹಾಸನದ ಕೆಳಗಡನೆ ಭೂಮಿಯನ್ನು ಅಗದ ಸ್ವರ್ಗ ಲೋಕದೊಳಗೆ ಸಿಂಹಾಸನದ ಕೆಳಗಡೆ ಅಗದ ಅಲ್ಲಿ ಇಟ್ರಿ ಅಂತಂದ್ರೆ ಯಾರೂ ಮುಟ್ಟಂಗಿಲ್ಲ, ನಿಮ್ಮ ಸಿಂಹಾಸನ ಮುಟ್ಟುವಂಥ ಧೈರ್ಯ ಯಾರಿಗೂ ಇಲ್ಲ ಅಂಥೇಳಿ ನಂದಿ ಹೇಳ್ದ. ಶಿವಾಗ ಯಾಕೋ ಸರಿ ಅನ್ನಿಸ್ಲಿಲ್ಲ. ಯಾಕಂತಂದ್ರೆ ಕಾಲಿರ್ಲಾರ್ದವರು ಮೌಂಟ್ ಎವರೆಸ್ಟ್ ಏರಾಕತ್ತಾರ, ಇನ್ನು ಮನುಷ್ಯರು ಏನು ಬಿಡ್ತಾರೆ ಚಲೋ ಇದ್ದಾರೋ ಅಂತ ಅವ್ನಿಗೆ ಸಮಸ್ಯೆ ಆಯ್ತು. ಎಲ್ಲ ಲೋಕ ಸಂಚಾರಕ್ಕೆ ಹೋದಾಗ ಎಲ್ರಿ ಅಗದು ತೊಗೊಂಡ್ಬಿಟ್ರೆ ಹೆಂಗೆ ಅಂತ ಅವ್ನಿಗೆ ಚಿಂತೆ ಆಯ್ತು. ಎರಡನೇ ದೇವರು ವರುಣನಂಥ ಇಂದ್ರ ವರುಣ ದೇವ್ರು ಎದ್ದು ನಿಂತ ಹೇಳ್ತಾನೆ, ಪರಮಾತ್ಮ ಸ್ವರೂಪರೇ, ಆ ದಿವ್ಯ ಶಕ್ತಿಯನ್ನು ಮುಚ್ಚಿಡಬೇಕಾಗಿತ್ತು ಅಂತಂದ್ರೆ ತಮಗೆ ಒಂದು ಶ್ರೇಷ್ಠ ಜಾಗ ಏನಪ್ಪ ಅಂತಂದ್ರೆ ಸಪ್ತ ಸಾಗರಗಳು ನಮ್ಮಲ್ಲಿದಾವೆ. ಭೂಮಿ 30% ಸಾಗರ 70%, ಸಪ್ತ ಸಾಗರಗಳು ಅದರ ಅಂತರಾಳದೊಳಗೆ ಹೂತಿಟ್ರಿ ಅಂತಂದ್ರೆ ಆ ಶಕ್ತಿಯನ್ನು ಯಾರೂ ಮುಟ್ಟಕ್ಕಾಗೋದಿಲ್ಲ ಅಂಥೇಳಿ ಭಗವಂತಂದ. ರಿಲಯನ್ಸ್ ಇಂಡಸ್ಟ್ರಿಯವರು, ಅದಾನಿ ಇಂಡಸ್ಟ್ರಿಯವರು ಅಲ್ಲಿ ಪೆಟ್ರೋಲಿಯಂ ಎಲ್ಲ ತೊಗೊಳಕ್ಕೆ ಯಾವಾಗ ಬೋರ್ವೆಲ್ ಹಾಕ್ತಾರೋ ಗೊತ್ತಿಲ್ಲ ಅಂತ ನಾವು ಮತ್ತೆ ಕಳವಳ ಆಯ್ತು ಶಿವಾಗ. ಮೂರನೇ ದೇವ್ರು ಹೇಳ್ದ, ಪರಮಾತ್ಮ ಸ್ವರೂಪರೇ, ಅಭಯಾರಣ್ಯದೊಳಗೆ ಅಥವಾ ಚಾಮರಾಜನಗರದಂಥ ದಟ್ಟ ಕಾಡುಗಳಲ್ಲಿ, ಸಹ್ಯಾದ್ರಿ ಪರ್ವತಗಳ ದಟ್ಟ ಕಾಡುಗಳಲ್ಲಿ ಹುಗುದಿಡ್ರಿ, ಸಿಂಹ ಹುಲಿ ಅದಾವ, ಯಾರೂ ಮನುಷ್ಯರಲ್ಲಿ ಹೋಗಂಗಿಲ್ಲ, ಯಾರ ಕೈಗೂ ಅದು ದೊರಕಂಗಿಲ್ಲ, ಅಲ್ಲಿ ಹೋಗಿ ಆ ಅರಣ್ಯದ ಭೂಮಿಯೊಳಗೆ ಹುಗುದಿಡ್ರಿ ಅಂಥೇಳಿ. ಶಿವಾಗ ಅದು ಸರಿ ಅನಿಸ್ತಿಲ್ಲ. ಕಾಡು ಮೇಡುಗಳನ್ನು ಮನುಷ್ಯ ಎಲ್ಲ ನಾಶ ಮಾಡ್ಕೊಂಡು, ಎಲ್ಲ ಪ್ರಾಣಿಗಳನ್ನೂ ನಾಶ ಮಾಡ್ಕೊಂಡು ಆ ಶಕ್ತಿಯನ್ನು ಪಡ್ಕೊಳ್ಳಕತ್ತಾನಂಥೇಳಿ ಮತ್ತೆ ಸಂದೇಹ ಆತು. ಕೊನೆಯದಾಗಿ ಗಣಪತಿ, ಜ್ಞಾನದ ದೇವ, ಸಿದ್ಧಿವಿನಾಯಕ ಅಂತ ನೀವು ಅಂತಿರಲ್ಲ, ಗಣೇಶ ಸುಪುತ್ರ ಗಣಪತಿ, ಶಿವಾಗ ಬುದ್ಧಿವಂತವು ಗಣಪತಿ. ಅವ ಎದ್ದು ನಿಂತು ಹೇಳಿದ, ಭಾಳ ಒಳ್ಳೆ ಮಾತನ್ನು ಹೇಳಿದ ಗಣಪತಿ. ಯಾ ದೇವಿ ಸರ್ವಭೂತೇಶು ಶಕ್ತಿ ರೂಪೇಣ ಸಂಸ್ಥಿತ. ಗಣಪತಿ ಎದ್ದು ನಿಂತು ಹೇಳಿದ, ಪರಮಾತ್ಮ ಸ್ವರೂಪರೇ, ಪಿತೃ ಸ್ವರೂಪರೇ, ತಾವು ದಿವ್ಯ ಶಕ್ತಿಯನ್ನು ಹುದುಗಿಸಿಡಬೇಕಾಗಿತ್ತು ಅಂತ ನಿಮ್ಮ ಮನಸ್ಸಿನೊಳಗೆ ಇತ್ತಂತಂದ್ರೆ, ಯಾರಿಗೇ ಸಿಗಬಾರದು ಆ ಶಕ್ತಿ, ಅಷ್ಟು ಪವಿತ್ರವಾಗೇ ಇತ್ತು ಅಂತಂದ್ರೆ ಆ ಶಕ್ತಿಯನ್ನು ಪರಮಾತ್ಮ ಸ್ವರೂಪರೇ, ಪಿತೃ ಸ್ವರೂಪರೇ, ತಾವು ಆ ಶಕ್ತಿಯನ್ನು ಭೂಲೋಕದಲ್ಲಿರುವಂಥ ಎಲ್ಲ ಮಾನವರ ಹೃದಯದೊಳಗೆ ಹುಗೋದಿಡ್ರಿ, ಯಾರೂ ತಮ್ಮ ಒಳಗನ್ನ ಅಂತರಂಗ ತೆರ್ಕೊಳ್ಳೋದೇ ಇಲ್ಲ, ಅಂತರಂಗವನ್ನು ತೆರೆದು ನೋಡಂಗಿಲ್ಲ, ಬರೀ ಹೊರಗೆ ನೋಡ್ಕೊಂತ ಹೋಗ್ತಾರೆ. ಪವಿತ್ರವಾಗೇ ಯಾವಾಗಲೂ ಆ ಶಕ್ತಿ ಅವ್ರ ಹೃದಯದೊಳಗೆ ಉಳಿದು ಬಿಡ್ತದನ್ನುವಂಥ ಮಾತನ್ನು ಗಣಪತಿ ಹೇಳಿದಾಗ ಅವಾಗ ಶಿವ ಖರೆ ಅನ್ನಿಸ್ತು. ಶಿವಾಗ ಎಲ್ಲ ಶಕ್ತಿನೂ ನಮ್ಮ ನಿಮ್ಮ ಎಲ್ಲರ ಹೃದಯದೊಳಗೆ ಬಚ್ಚಿಟ್ಟಾರ, ನಾವು ಯಾರೂ ಹುಡುಕ್ಯಾಡ್ಕೊಂಡಿಲ್ಲ, ಮಹಾತ್ಮರ ಮಾತ್ರ ಹುಡುಕ್ಯಾಡ್ಕೊಂಡಾರ.
ಯಾದೇವಿ ಸರ್ವಭೂತೇಷು ಶಕ್ತಿ ರೂಪೇಣ ಸಂಸ್ಥಿತ. ಶಕ್ತಿ ರೂಪದೊಳಗೆ ನಮ್ಮ ಒಳಗನೇ ಸ್ಥಿತವಾಗಿ ನೆಲೆಸಿರುವಂಥ ಆ ದೇವಿ, ಆ ಪರಮಾತ್ಮ, ಅದನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿದೀವಂತಂದ್ರೆ ನಮಗಿಂತ ಆ ಜ್ಞಾನ ರತ್ನವ ನೀನು ಅಲಂಕರಿಸಿದೆಯಾದಡೆ ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ ನೋಡ ಎಲೆ ಮನವೇ ಅಂತ ಅಲ್ಲಮ ಪ್ರಭುಗಳು ಹೇಳಿದಂಗೆ ಆ ಶಕ್ತಿಯನ್ನು ನಾವು ತಿಳ್ಕೊಂಡಿವಂತಂದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತದೆ, ಪವಿತ್ರ ಆಗ್ತದೆ, ನಮ್ಮ ಬದುಕು ಮೌಲ್ಯಯುತ ಆಗ್ತದೆ. ಯಾವ ರೀತಿ ಮಹಾತ್ಮರ ಜೀವನ ಮಾಡಿದರು ಅಂತಲೇ ನಾವು ಕೂಡ ಜೀವನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ.